Audio Jungle. Audio Jungle.
ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯ ಇವು ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವಿನಿಯಾಗಿರುತ್ತವೆ. ಅಪ್ಪು ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview, preview, preview.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನುಸ್ವಾಮಿ. ಕೆಲವೊಂದು ಭಾಗದಲ್ಲಿ ನೋಡಿ ಎಷ್ಟೋ ಪಂಚಾಯತಿಗಳು ಕೊಟ್ಟರು ಕೂಡ ಇವತ್ತು ನಾನು ಕೆಲಸ ಮಾಡಿ ತೋರಿಸ್ತೀನಿ, ಅದನ್ನು ಸವಾಲಾಗಿ ಸ್ವೀಕರಿಸ್ತೀನಿ. ಇವತ್ತು ಯಾವುದೇ ಒಂದು ಪಂಚಾಯತಿಯಲ್ಲಿ ಸಮಸ್ಯೆ ಇದ್ದರೆ ಅಲ್ಲಿ ನಾನು ಇರ್ತೀನಿ ಅಂತಕ್ಕಂಥ ಪಿ ಡಿ ಒಗಳು ಇದ್ದರೆ ಬಹುಶಃ ಕೇವಲ ಬೆರಳೆಣಿಕೆಯಷ್ಟು ಮಾತ್ರ ಅಂತ ನನ್ನ ಭಾವನೆ. ಯಾಕೆ ಈ ವಿಷಯ ಹೇಳ್ತಾ ಅಂದರೆ ಸ್ನೇಹಿತರೆ, ಇವತ್ತು ಹೊಸಪೇಟೆ ತಾಲೂಕಿನ ಗಾದಿಗನೂರು ಒಂದು ಗ್ರಾಮ ಪಂಚಾಯತಿಗೆ ನಾನು ವಿಸಿಟ್ ಮಾಡಿದ್ದೀನಿ.
ಇವಾಗ ಗ್ರಾಮ ಪಂಚಾಯತ್ ಕಡೆಯಿಂದ ಅಂಗವಿಕಲರಿಗೆ ಒಂದು ಉದ್ಯೋಗ ಖಾತ್ರಿ ಬುಕ್ ಆಗಿರ್ಬೋದು, ಆಮೇಲೆ ಅವರಿಗೆ ದ್ವಿಚಕ್ರ ವಾಹನ ಆಗಿರ್ಬೋದು, ಮತ್ತು ಅವ್ರಿಗೆ ನಡೆದಾಡೋಕ್ಕೆ ಸಲೀಸಾಗಿ ರ್ಯಾಂಪ್ ಮಾಡ್ಯಾರ ಪಂಚಾಯತಿಲಿಂದ. ಮತ್ತು ಅವ್ರಿಗೆ ವಿಶೇಷ ಅಂತೇಳಿ ಒಂದು ಅಂಗಡಿ ಕೊಟ್ಟಾರ ಪಂಚಾಯತಿಲಿಂದ. ಮತ್ತು ಅವರಿಗೆ ನಡೆ ಸುಗಮವಾಗಿ ಓಡಾಡಲಿಕ್ಕೆ ಬಸ್ ಪಾಸ್ ಸುತ ಮಾಡಿಸ್ಕೊಟ್ಟಿವಿ ಅಂಗವಿಕಲರಿಗೆ. ಇನ್ನಿತರೆ ಕೆಲಸಗಳು ಆಗ್ತಾ ಇದ್ದಾವೆ. ಹಾಗಾಗಿ ನಾವು ಅಧ್ಯಕ್ಷರು ನಮಗೆ ಭಾಳ ಸ್ಪಂದನೆ ಕೊಡ್ತಾರೆ, ಮತ್ತು ಪಿ ಡಿ ಒ ಸುತ ಭಾಳ ಸ್ಪಂದನೆ ಕೊಡ್ತಾರೆ.
ಯಾವ ರೀತಿ ಸ್ಪಂದನೆ ಇದೆ ಇಲ್ಲಿ ಅಧ್ಯಕ್ಷರು?
ಯಾವುದೇ ಒಂದು ಫೈವ್ ಪರ್ಸೆಂಟ್ ಅನುದಾನ ಬಂದರೂ ಸುತ ಅದನ್ನು ಸುಗಮವಾಗಿ ನಮ್ಮ ಗ್ರಾಮ ಪಂಚಾಯತಿ ಎಲ್ಲರೂ ಒಗ್ಗೂಡಿ ಫಸ್ಟ್ ನಮ್ಮ ವಿಕಲಚೇತನ ಮಾಹಿತಿ ಕೇಂದ್ರಕ್ಕೆ ಒದಗಿಸ್ತಾರೆ.
ಹ್ಞೂ ಹ್ಞೂ
ಅವರ ಸಂಪೂರ್ಣ ಸಹಕಾರ ಇದೆ. ಪಿ ಡಿ ಒರಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಸರ್ವ ಸದಸ್ಯರಾಗಿರ್ಬೋದು, ಎಲ್ಲರೂ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ.
ಭಾಳ ಅಚ್ಚುಕಟ್ಟಾಗಿ ನಾನು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಇವು ಎಲ್ಲರೂ ಸಿಗ್ತಾರೆ.
ಹಾಂ.
ಟೈಮ್ ಸರಿಗೆ ಎಲ್ಲರೂ ಇರ್ತಾರೆ ಸರ್.
ಹಾಂ.
ಯಾರ್ದು ತೊಂದರೆ ಇಲ್ಲ.
ಹಾಂ.
ಎಲ್ಲರೂ ಸ್ಪಂದನೆ ಮಾಡ್ತಾರೆ.
ಹಾಂ ಹಾಂ.
ಯಾವುದೇ ಕಾರ್ಯ ಒಂದು ವಾಟ್ರು ನಮ್ಮದು ವಾಟ್ರದ್ದು ಕ್ಲಿಯರ್ ಮಾಡಿಕೊಟ್ಟಿರ್ತಾರೆ. ಕೂಲಿ ಕಾರ್ಮಿಕರಿಗೆ ಬ್ಲೌಸ್ ಕೊಡ್ತಾರೆ, ಜಾಕೆಟ್ ಕೊಟ್ಟಿದ್ದಾರೆ, ಟೋಪಿ ಕೊಟ್ಟಿದ್ದಾರೆ, ಒಂದು ನೆರಳು ವ್ಯವಸ್ಥೆ ಮಾಡಿದ್ದಾರೆ.
ಹ್ಞೂ. ಹ್ಞೂ. ಹ್ಞೂ.
ಕೂಲಿ ಕಾರ್ಮಿಕರಿಗೆ ಯಾವುದೇ ತೊಂದರೆ ಮಾಡಿಲ್ಲ.
ಹ್ಞೂ.
ಎಲ್ಲವೂ ಚೆನ್ನಾಗಿ ಸುರಕ್ಷತೆ ಒಂದೇ ಕೆಲಸ ಮಾಡಿಕೊಡ್ತಾರೆ, ಯಾವುದೇ ತೊಂದರೆ ಇಲ್ಲ.
ಹ್ಞೂ.
ನಮ್ಮ ಪಂಚಾಯತ್ ಪಿ ಡಿ ಒ ಸರ್ ಆಗಲಿ, ಅಧ್ಯಕ್ಷರಾಗಲಿ, ನಾವು ರೇಷನ್ ಕೊಡ್ಬೇಕಾರಾಗಲಿ, ಆಮೇಲೆ ನಮ್ಮ ಕಾ ಶಾಲೆದು ಏನೇ ಆಗಲಿ, ಪ್ರತಿಯೊಂದು ತಿಂಗ್ಳದಾಗ ಎರಡು ಸಲ ಮೂರು ಸಲ ವಿಸಿಟ್ ಮಾಡ್ತಾರೆ.
ಹ್ಞೂ.
ನಮಗೇನಾದರೂ ಆಟಿಕೆ ಸಾಮಾನು ಆಗಿರಬೇಕು ಅಥವಾ ಶಾಲೆ ರಿಪೇರಿ ಇರ್ಬೋದು. ಆಮೇಲೆ ಹೋದ ವರ್ಷ ನಮ್ಮ ಶಾಲೆ ರಿಪೇರಿ ಸರಿ ಇದ್ದಿಲ್ಲ, ಅವು ಟೈಲ್ಸ್ ಎಲ್ಲ ಹಾಕ್ಕೊಟ್ರು. ಬಾಗ್ಲು ಹೊರಗಡೆ ಬಿಸ್ಲಾಗಂದ್ರೆ ಮಕ್ಳಿಗೆ ಸೀಟ್ ಹಾಕ್ಯಾರ. ಆಮೇಲೆ ಗಿಡಕ್ಕೆ ಕೈತೋಟ ಮಾಡೋಕ್ಕೆ ಇದು ರ್ಯಾಕ್ಸ್ ರೌಂಡ್ ರೌಂಡು ಸಿಮೆಂಟಿಂದು ಹಾಕ್ಸ್ಕೊಟ್ಟಾರೆ ಸರ್. ನೀರಿನ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ ಹ್ಞೂ.
ಮಕ್ಳಿಗೆ ಆಟಿಕೆ ಸಾಮಾನು ಕೊಟ್ಟಿದ್ದಾರೆ. ನಮಗೆ ಪಂಚಾಯ್ತಿಯಿಂದ ಯಾವುದು ಏ ಇದು ಎಲ್ಪ್ ಇಲ್ಲ ಅನ್ನೋಕೆ ತಪ್ಪಾಗುತ್ತೆ ಸರ್. ನಮಗೆಲ್ಲ ರೀತಿಯಿಂದ ಸಹಾಯ ಮಾಡ್ತಾರೆ ಸರ್. ಎನಿ ಟೈಮ್ ನಮ್ಗೆ ಇಂಥದ್ದು ಬೇಕು ಸರ್, ನಮ್ಮ ಮಕ್ಳಿಗೆ ಇಂಥದ್ದು ಇಲ್ಲ ಅಂದರೆ ಆಯ್ತು ಹೇಳಮ್ಮ ಅಂದರು. ಮತ್ತು ಬಾಲಮೇಳ ಮಾಡಿದ್ವಿ ಸರ್ ನಾವು ನವಂಬರ್ ಹದಿನಾರಕ್ಕೆ. ಸರ್ ನಮ್ಗೆ ಈ ಥರ ಶಾಮಿಯಾನ ಬೇಕು, ಮಕ್ಳಿಗೆ ಪ್ರಶಸ್ತಿ ಪತ್ರ ಬೇಕು ಅಂದು. ಆಯ್ತು ಹೇಳಮ್ಮ, ನೀವು ಅದು ಎಷ್ಟು ಯಾವ ರೀತಿ ಶಾಮಿಯಾನ ಹಾಕ್ಸ್ಕೊತೀರಾ, ಎಷ್ಟು ಸ್ಟಾಲ್ ಹಾಕ್ಸ್ಕೊತೀರಾ ಹಾಕ್ಸ್ಕೊರಿ, ನಿಮ್ಗೇನು ಬೇಕೋ ವ್ಯವಸ್ಥೆ ಮಾಡಿರಿ, ನಾನೆಲ್ಲ ಸಹಾಯ ಮಾಡ್ತೀವಿ ಅಂತೇಳಿ ಅಧ್ಯಕ್ಷರು, ಉಪಾಧ್ಯಕ್ಷ ಉಪಾಧ್ಯಕ್ಷರು, ನಮ್ಮ ಸದಸ್ಯರು, ನಮ್ಮ ಪಿ ಡಿ ಒ ಸರು ಯಾವುದೇ ಹಿಂದೆ ಜರಿಲಾರದೆ ತಾವೇ ಮುಂದೆ ನಿಂತು ನಮ್ಮ ಬಾಲಮೇಳ ಚೆನ್ನಾಗಿ ಮಾಡಿಕೊಟ್ರು. ಆಮೇಲೆ ಒಂದೊಂದು ಕೇಂದ್ರಕ್ಕೆ ಒಂದು ಐವತ್ನಾಲ್ಕು ಐಟಮ್ಸ್ ಅನ್ನಂಗೆ ಏನಿದ್ರು ಒಂದು ಅಂಗನವಾಡಿಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಇರ್ಬೋದು ಸರ್ ಅಮೌಂಟು, ಗೊತ್ತಿಲ್ಲ. ಅಷ್ಟು ಆಟಿಕೆ ಸಾಮಾನು ಕೊಟ್ಟಿದ್ದಾರೆ.
ಗಾದಿಗನೂರು ಗ್ರಾಮ ಪಂಚಾಯತಿ ಕಡೆಯಿಂದ ನನಗೆ ಯಾವುದೇ ತೊಂದರೆಗಳಿಲ್ಲ. ಬಟ್ ಸಪೋರ್ಟಿಂಗ್ ಮಾತ್ರ ಎಲ್ಲದರಲ್ಲೂ ಇದೆ.
ಹ್ಞೂ.
ಯಾವುದೇ ಕಾರ್ಯಕ್ರಮ ಆಗಿರ್ಬೋದು, ಪಲ್ಸ್ ಪೋಲಿಯೋ ಆಗಿರ್ಬೋದು, ಮೊನ್ನೆ ಮೊನ್ನೆ ತಾನೇ ನಾವು ಬ್ಲಡ್ ಡೊನೇಷನ್ ಕ್ಯಾಂಪ್ ಕೂಡ ಮಾಡಿದ್ವಿ ಬೂನಹಳ್ಳಿಲಿ. ಟೋಟಲ್ ನಾವು ಅನ್ಕೊಂಡಿದ್ದು ಕಡಿಮೆ ಅನ್ಕೊಂಡಿದ್ವಿ, ಇದು ಅಣ್ಣವರೆಲ್ಲ ಸಹಕಾರ ಕೊಟ್ಟರು, ಆಮೇಲೆ ಪಿ ಡಿ ಅವರೆಲ್ಲ ಸಹಕಾರ ಕೊಟ್ಟ ಮೇಲೆ ಒಂದು ಥರ್ಟಿ ಸೆವೆನ್ವರೆಗೂ ಒಂದು ಯೂನಿಟ್ನ ಟೋಟಲ್ ತರ್ಟಿ ಸೆವೆನ್ ಯೂನಿಟ್ಸ್ ನಾವು ಕಲೆಕ್ಟ್ ಮಾಡಿದ್ವಿ ಮೊನ್ನೆ ಮೊನ್ನೆ. ಈಗ ಮೊನ್ನೆ ಸಂಡೇ ಆಗಿರೋದು, ಈ ಮೂರು ದಿವಸದ ಕೆಳಗಡೆ ಆಗಿರೋದು Blood donation camp.
ಹ್ಞೂ ಹ್ಞೂ. ಯಾವ ಕಾರ್ಯಕ್ರಮ ಅದು? Blood donation.
ಹಾಂ, ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಮಾಡಿದ್ವಿ. ಅದರಲ್ಲಿ ತರ್ಟಿ ಸೆವೆನ್ ಯೂನಿಟ್ಸ್ನ ನಾವು
ಏನು ಏನು ಪಾತ್ರ ಇತ್ತು ಈ ಗ್ರಾಮ ಪಂಚಾಯತ್ ಕಡೆದು ಅದರಲ್ಲಿ?
ಗ್ರಾಮ ಪಂಚಾಯತಿ ಕಡೆಯಿಂದ ಊರವ್ರನ್ನ ಮೋಟಿವೇಶನ್ ಮಾಡಲಿಕ್ಕೆ, ಬ್ಲಡ್ ಅಂದರೆ ಸ್ವಯಂ ಪ್ರೇರಿತವಾಗಿ ಬಂದು ರಕ್ತದಾನ ಮಾಡಲಿಕ್ಕೆ, ಆಮೇಲೆ ಶಾಮಿಯಾನದ ವ್ಯವಸ್ಥೆ, ಊಟದ ವ್ಯವಸ್ಥೆ, ಅಂದರೆ ಆರೋಗ್ಯ ಸಿಬ್ಬಂದಿಗಳು, ಆಮೇಲೆ ನಾವು ಬ್ಲಡ್ ಡೊನೇಷನ್ ಮಾಡಿಸ್ಬೇಕಂದ್ರೆ ಬಳ್ಳಾರಿಯಿಂದ ಕರೆಸ್ಬೇಕಾಗತ್ತೆ, ಇಲ್ಲ ಹೊಸಪೇಟೆಯಿಂದ ಕರೆಸ್ಬೇಕಾಗತ್ತೆ.
ಹ್ಞೂ. ಹ್ಞೂ.
ಆ ಟೈಮಲ್ಲಿ ಅವ್ರಿಗೆ ಬಂದಂಥವ್ರಿಗೆ ಊಟದ ವ್ಯವಸ್ಥೆ ಆಗಿರ್ಬೋದು, ಡಂಗುರ ಸಾರಿಸೋದಾಗಿರ್ಬೋದು, ಆಮೇಲೆ ನಮ್ಮಲ್ಲಿ ಇಲ್ಲಿ ಸ್ವಚ್ಛ ವಾಹನ ಅಂದರೆ ಕಸದ ವಾಹನ ಇದೆಯಲ್ಲ, ಅದರಲ್ಲಿ ಕೂಡ ನಮ್ಮದು ಸಪೋರ್ಟಿಂಗ್ ಆಗುತ್ತೆ. ನಮ್ದು ಏನೇ ಕಾರ್ಯಕ್ರಮಗಳಿದ್ರೆ ಆ ವಾಹನದ ಮೂಲಕ ನಾವು I C ಮಾಡಲಿಕ್ಕೆ ಭಾಳ ಅನುಕೂಲ ಇದೆ.
ಹ್ಞೂ. ಹ್ಞೂ.
ಆಮೇಲೆ ಇಲ್ಲಿ ಸದಸ್ಯರಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ನಮ್ಮ ಮತ್ತು ಗ್ರಾಮ ಪಂಚಾಯತಿ ಆಡಳಿತ ವರ್ಗ ಏನಿದೆ, ಸಿಬ್ಬಂದಿಗಳಿದೆ, ಕೋಪ್ರೇಷನ್ ಮಾತ್ರ ಚೆನ್ನಾಗಿದೆ. ಆರೋಗ್ಯ ಇಲಾಖೆ ಸಹ ಆರೋಗ್ಯದ ಏನಾದ್ರು ಸಮಸ್ಯೆ ಬಂದಿದೆ ಅಂದರೆ ಇಮಿಡಿಯೇಟಾಗಿ ರಿಯಾಕ್ಷನ್ ಕೊಡ್ತಾರೆ.
ಸರ್, ನಾವು ಯಾವುದೇ ರೀತಿ ಯಾರಿಗೂ ದುಡ್ಡು ಕೊಡೋದೇ ಇಲ್ಲ ಸರ್. ನಾವು ದುಡ್ಡು ಕೊಟ್ಟು ಯಾವುದು ಕೆಲಸ ಮಾಡಿಸೇ ಇಲ್ಲ ಸರ್.
ಹಾಂ,
ನಾವು ಇದುವರೆಗೂ ನಮ್ಮ ಹತ್ರ ಯಾರೂ ದುಡ್ಡು ಇಸ್ಕೊಂಡಿಲ್ಲ ಸರ್. ನಾವು ದುಡ್ಡು ಇಲ್ಲ ಸರ್, ದುಡ್ಡಿನ ವಿಷಯ ಬರೋದೇ ಇಲ್ಲ ಸರ್. ಇಲ್ಲಿ ಬಂದು ಕೆಲಸ ಮಾಡಿದರೆ ಅವ್ರು ಮಾಡಿಕೊಟ್ರೆ ಯಾವುದೇ ರೀತಿ ನಾವು ದುಡ್ಡು ಕೊಟ್ಟಿಲ್ಲ ಸರ್ ನಾವು.
ಇದು ಹದಿನಾರು ಲಕ್ಷ ಸರ್. ಹ್ಞೂ, ಒಂದು ಕೋಟಿ ಹನ್ನೆರಡು ಸಾವಿರ ಕಡಿಮೆ ಆಯ್ತು ಸರ್.
ಹದಿನಾರು ಲಕ್ಷ ಕಡಿಮೆ ಆಯ್ತಾ ಜಾಸ್ತಿ ಆಯ್ತಾ? ಯಾಕೆ?
ಮಿಷನ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಸರ್.
ಏನು ಮಿಷಿನ್ ಪ್ರಾಬ್ಲಮ್?
ಹಾಂ, ಇದು ಪಿ ಒ ಎಸ್ ಮಿಷನ್ ಅಂತೇಳಿ ಟ್ಯಾಕ್ಸ್ ಮಾಡಕ್ಕೆ ಹೋದ್ವಿ ಸರ್ ಊರಲ್ಲಿ.
ಹಾಂ
ಅವು ಕೆಲವೊಂದು ಸಲ ನೆಟ್ ಆಫ್ ಆಗಿಬಿಡ್ತಾವೆ ಸರ್.
ಹಾಂ
ಅಲ್ಲೇ ಕೂತ್ಕೋಬೇಕಾಗತ್ತೆ ಸರ್, ಮತ್ತೆ ರೌಂಡ್ ಬಂದು ರೌಂಡ್.
ಜಾಸ್ತಿ ಇಲ್ಲ ಸರ್. ಯಾವಾಗೋ ಒಂದು ಸರಿ ಸಮಸ್ಯೆಗಳು ಸಣ್ಣ ಪುಟ್ಟ ಬರ್ತವೆ ಸರ್ ಅಷ್ಟೇ.
ಹಾಂ
ಕರೆಂಟಿಂದು ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆದರೂ ನೀರು ಊರು ಊರಲ್ಲಿ ಇಲ್ದಾಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ ಸರ್.
ಅಧ್ಯಕ್ಷರ ಬಗ್ಗೆ ಏನು ಹೇಳ್ತೀರಿ?
ಅಧ್ಯಕ್ಷರು ಸ್ಪಂದನೆ ಮಾಡ್ತಾರೆ ಸರ್. ಯಾವುದೇ ತೊಂದರೆಗಳಿರಲಿ, ಏನಾನ ಇರಲಿ, ಎಲ್ಲಾದರೂ ಸೈಟಲ್ಲಿ ಏನಾನ ತೊಂದರೆ ಆದ್ರೂ ಮಾಹಿತಿ ತಿಳಿಸಿದರೆ ತಕ್ಷಣ ಅದನ್ನು ಸ್ಪಂದನೆ ಮಾಡಿ ಅದನ್ನು ಯಾವುದೇ ಥರ ತೊಂದರೆ ಆಗದಂಗೆ ಇದು ಮಾಡ್ತಾರೆ ಸರ್.
ಏನು ಹೇಳ್ತೀರಾ ಪಿ ಡಿ ಅವ್ರ ಬಗ್ಗೆ?
ಪಿ ಡಿ ಒ ಸರ್ ಒಳ್ಳೆಯದಿದೆ ಸರ್.
ಹ್ಞೂ
ಯಾವುದೇ ಇದಿರಲಿ ಸ್ಪಂದನೆ ಕೊಡ್ತಾರೆ.
ಹ್ಞೂ
ನಮಗೆ ಏನಾನ ತೊಂದರೆ ಇದ್ರೂ ಚೆನ್ನಾಗಿ ಇದು ಮಾಡ್ತಾರೆ.
Thank you.
ಒಂಥರ ಸಿಬ್ಬಂದಿಗಳನ್ನು ಎಲ್ಲ ಮಕ್ಕಳ ಥರ ನೋಡ್ಕೊಂಡು ಹೋಗ್ತಾರೆ ಸರ್. ಯಾವುದೇ ನಾ ನೋಡಿದ ಪ್ರಕಾರ ಯಾವುದೇ ಪಿ ಡಿ ಒಗಳು ಕೆಲವೊಬ್ರು ಇರ್ತಾರೆ, ಬಟ್ಟು ಮಕ್ಕಳ ಥರ ಇದ್ರೂ ಅವರು ಊಟಕ್ಕೆ ಹೋದ್ರೂ ಎಲ್ಲ ಸಿಬ್ಬಂದಿಗಳಿಗೆ ಎಲ್ಲ ಅವರು ಖರ್ಚುಲಿಂದನೇ ಊಟ ಮಾಡಿಸೋದಿರಲಿ, ಏನಾನ ಇರಲಿ, ಅವ್ರಿಗೆ ಮನಿ ಪ್ರಾಬ್ಲಮ್ ಇರಲಿ, ಏನಾನ ಇರಲಿ, ಅದನ್ನು ತ ಹೇಗೆ ಹೆಂಗಂದ್ರೆ ಮನೆ ಥರ ಒಬ್ಬ ಈ ಥರ ನೋಡ್ತಾ ನೋಡ್ಕೊಂಡು ಹೋಗ್ತಾರೆ.
ಪಿ ಡಿ ಒ ಅವ್ರು ಕೂಡ ನಮ್ಗೆ ಸ್ಪಂದಿಸ್ತಾರೆ ಸರ್. ಅಧ್ಯಕ್ಷರು, ಪಿ ಡಿ ಒ.
ಹ್ಞೂ
ಹಿಂಗೆ ಹೋಗಮ್ಮ, ಹಿಂಗೆ ಇರ್ತಾ, ಇನ್ನೊಂದು ತಿಂಗಳು, ಒಂದು ಎರಡು ಮೂರು ತಿಂಗಳು ಬಿಟ್ಟು ಸ್ಯಾಲ್ರಿ ಕೊಡ್ತೀವಿ ಹೋಗಮ್ಮ ಅಂತೇಳಿ ಎಲ್ಲ ಹೇಳ್ತಾರೆ ಸರ್.
ಹ್ಞೂ
ಉದ್ಯೋಗ ಖಾತ್ರಿಯಡಿ ಕೆಲಸಕ್ಕಾಗಿ ಅರ್ಜಿ ಸಲ್ಲಿಸಬೇಕೇ? ಅಥವಾ ನಿಮ್ಮ ಮನೆಯ ತೆರಿಗೆ ಪಾವತಿಸುವ ಮಾಹಿತಿ ಬೇಕೇ? ಇಲ್ಲವೇ ನಿಮ್ಮೂರಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆಯಾ? ಹಾಗಿದ್ದಲ್ಲಿ ನೀವು ಚಿಂತಿಸಬೇಕಿಲ್ಲ. ಇವೆಲ್ಲಕ್ಕೂ ಒಂದೇ ಏಕೀಕೃತ ಸಹಾಯವಾಣಿ.
ಬರ್ಬೇಕು. ಅದಕ್ಕಿಂತ ಮುಂಕಟ್ಟಿಗೆ ಅವ್ರು ಬಂದು ಚೆಕ್ ಮಾಡಿ ಚೆನ್ನಾಗಿ ಮಾಡ್ರಿ ಅಂತೇಳಿ ಇದು ಮಾ ಸ್ಪಂದಿಸ್ತಾರೆ ಸರ್.
ಹ್ಞೂ ಹ್ಞೂ
ಯಾವುದೇ ವರ್ಕ್ ಇದು ಮಾಡಲಿ, ಎಸ್ಟಿಮೇಟ್ ಮಾಡ್ಸೋಕು, ವರ್ಕ್ಗಳು ಅಪ್ರೂವ್ ಮಾಡ್ಸೋಕು ಭೇಟಿಯಾಗಿ ಅಧ್ಯಕ್ಷರು, ಪಿ ಡಿ ಒರು ಎಲ್ಲ ಸಪೋರ್ಟ್ ಮಾಡ್ತಾರೆ ಸರ್.
ಹ್ಞೂ ಏನೇನು ಕೆಲಸ ಆಗಿದೆ ನಿಮ್ಮ ವಾರ್ಡಲ್ಲಿ?
ಸರ್, ಸಿ ಸಿ ರೋಡ್ ಮಾಡಿದ್ದೇವೆ, ಇದು ಚರಂಡಿಗಳು ಮಾಡಿದ್ದೀವಿ, ಆಮೇಲೆ ಬೀದಿ ಲೈಟ್ಗಳು ಎಲ್ಲ ಹಾಕಿದ್ದೀವಿ ಸರ್.
ಸರ್, ಇಲ್ಲಿ ನರೇಗಾ ಅವಾರ್ಡ್ ಒಂದು ಬಂದಿತ್ತು ಸರ್. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನರೇಗಾ ಅವಾರ್ಡ್ ಬಂದಿತ್ತು. ಆಮೇಲೆ ಇಪ್ಪತ್ತೊಂದರಲ್ಲಿ ಸ್ವಚ್ಛ ಭಾರತ್ ಮಿಷನ್ಲಿದ್ದ O D F O D F plus ಅಂತೇಳಿ ಅದೊಂದು ಬಂದಿತ್ತು ಸರ್. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ ಸರ್ ಕೆಲಸ.
ಹಾಂ
ಎಲ್ಲರೂ ಚೆನ್ನಾಗಿ ಸಿಬ್ಬಂದಿ ಸಪೋರ್ಟಿವ್ ಆಗಿರಲಿ, ಇಲ್ಲಿ ಮೆಂಬರ್ಗಳಿಗೆ ಆಗಲಿ, ಅವ್ರ ಅವ್ರನ್ನ ಅವ್ರನ್ನ ಇದಕ್ಕೆ ತಗೊಂಡು ಅವರ ಸಹಬಾಳ್ವೆ ತಗೊಂಡು ಅವರು ಕೆಲಸಗಳು ಏನಿದ್ರು ಅವರಿಗೆ ಚೆನ್ನಾಗಿ ಮಾಡ್ಕೊಂಡು ಹೋಗಿದ್ದಾರೆ ಸರ್.
ಹ್ಞೂ ಈಗ ಪಿ ಡಿ ಒ ಯಾರು?
ಟಿ ಮಲ್ಲಿಕಾರ್ಜುನ್ ಅಂತ ಹೇಳಿದ್ದಾರೆ ಸರ್.
ಅವ್ರ ಅವ್ರ ಬಗ್ಗೆ ಏನು ಹೇಳ್ತೀರಿ?
ಸರ್, ಅವರು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ ಸರ್.
ಹಾಂ
ಇಂಜೆ ಯಾವ ವರ್ಕ್ಗಳಾಗಬೇಕು, ಯಾವ ಇಲ್ಲ, ಇಲ್ಲಿ ಲೇಬರ್ಗಳು ಹೆಂಗೆ, ಲೇಬರ್ಗಳ್ದು ಏನು ವರ್ಕ್ಗಳು, ಮೆಂಬರ್ಗಳ್ದು ಏನು ವರ್ಕ್ಗಳು ಇಲ್ಲಿ, ಮತ್ತು ಆಮೇಲೆ ಹದಿನೈದು ಹಣಕಾಸು ಹದಿನೈದು ಹಣಕಾಸು ಯೋಜನೆಗಳಲ್ಲಿ ಇರ್ತಕ್ಕಂಥ ಕಾಮಗಾರಿಗಳನ್ನಾಗಿರಲಿ, ಕಾಲ ಕಾಲಕ್ಕೆ ಏನೇನು ಕೆಲಸಗಳಾಗಬೇಕು ಅವ್ನು ಕೆಲಸ ಮಾಡ್ತಾಯಿದ್ದಾರೆ ಸರ್.
ಹ್ಞೂ ಹ್ಞೂ ಅಧ್ಯಕ್ಷರ ಬಗ್ಗೆ?
ಅಧ್ಯಕ್ಷರು ಚೆನ್ನಾಗಿದ್ದಾರೆ ಸರ್. ಇವಾಗ ರೀಸೆಂಟಾಗಿ ಒಂದು ಎರಡು ವರ್ಷ ಆಯ್ತು ಸರ್ ಅವರಾಗಿ. ಅವರು ಎಲ್ಲ ಕೆಲಸಗಳನ್ನು ಅಧ್ಯಕ್ಷರು ಅವರು ಅಧ್ಯಕ್ಷರು ಪಿ ಡಿ ಒನು ಇಬ್ಬರು ಸೇರ್ಕೊಂಡು ಏನು ಮಾಡಬೇಕು ಏನಿಲ್ಲ, ಊರಿಗೆ ಕರೆಂಟ್ ವ್ಯವಸ್ಥೆ ಆಗಿರಲಿ, ಬೀದಿ ದೀಪಗಳು, ನರೆ ನರೇಗಾ ವರ್ಕ್ಗಳಾಗಿರಲಿ, ಮತ್ತು ಹದಿನೈದು ಹಣಕಾಸು ತಕ್ಕಂಥ ಚರಂಡಿಗಳು, ಚರಂಡಿ ವಿಲೇವಾರಿ, ಬೀದಿ ದೀಪಗಳದೆಲ್ಲ ಕೆಲಸ ಚೆನ್ನಾಗಿ ಮಾಡ್ತಾಯಿದ್ದಾರೆ ಸರ್.
ಮತ್ತು ಇಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಪಿ ಡಿ ಅವರು ಮಲ್ಲಿಕಾರ್ಜುನ ಅವರು ಬಹುಶಃ ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಸತತವಾಗಿ ಮೂವತ್ತೇಳು ವರ್ಷ ನಿರಂತರ ಸೇವೆಯಲ್ಲಿರ್ತಕ್ಕಂಥವ್ರು. ಬಹುಶಃ ಇವತ್ತು ಅವ್ರು ಕಲ್ತಿದ್ದು ಒಂದೇ ಸಾರ್ ಅಂತ ಹೇಳ್ತಾರೆ. ಭಾಳಷ್ಟು ಅಭಿಪ್ರಾಯ ಹೇಳಿದರು, ಒಬ್ಬರು ಅದ್ಭುತವಾದ ಮೆಸೇಜ್ ಹಾಕಿದರು. ತುತ್ತು ಅನ್ನ ಅಥವಾ ನೀರು ಒಂದು ವ್ಯವಸ್ಥೆ ಮಾಡಿ ಪುಣ್ಯ ಕಟ್ಕೊಂಡಿರ್ತಕ್ಕಂಥ ವ್ಯಕ್ತಿಯವರು ಇವತ್ತು ಯಾವುದೇ ಒಂದಿಷ್ಟು ಇರೋ ಇರೋ ಒಂದು ಅಲ್ಪ ಅವಧಿಯಲ್ಲಿ ಕೂಡ ಒಂದು ದಾನ ಧರ್ಮ ಅಂತಕ್ಕಂಥದ್ದು ಇದೆ. ಸ್ವಂತ ಮಕ್ಕಳ ಟೈಪಲ್ಲಿ ನಮ್ಮನ್ನು ನೋಡ್ತಾ ಇದ್ದಾರೆ ಅಂತಕ್ಕಂಥ ಒಬ್ಬ ಸಿಬ್ಬಂದಿಯವರು ಕೂಡ ಹೇಳಿದರು.
ನಾವು ಫಸ್ಟ್ ಫಸ್ಟಿಗೆ ಆಗಿ ಅಧ್ಯಕ್ಷ ಆದಮೇಲೆ ಹಳೆ ಪಂಚಾಯ್ತಿ ಇತ್ತು ಇಲ್ಲಿ ಅಡ್ಡ ಇದಕ್ಕೆ ಹಳೆ ಪಂಚಾಯ್ತಿ ಕಿತ್ತು ರೋಡ್ ಕಂಪೌಂಡಾಗಿ ಕಾಂಕ್ರೀಟ್ ಹಾಕಿಸಿ ಗಿಡಗಳು ಇಡಿಸಿ ಇದು ಮಾಡಿದ್ವಿ ಫಸ್ಟ್ ಡೇ ಆದಮೇಲೆ. ಆಮೇಲೆ ಇವೆಲ್ಲ ಏನೇನು ಕೆಲಸಗಳಿದ್ವು ಎಲ್ಲ ಪಂಚಾಯ್ತಿನ ಅವ್ರು ಇದು ಮಾಡಿದ್ವಿ.
ಹ್ಞೂ
ಸೋಲಾರ್ ಲೈಟ್ಗಳು ಹಾಕ್ಸಿದ್ವಿ ಊರು ತುಂಬ ಮೂರಳ್ಳಿಗೆ. ಮತ್ತು ಆಟ ಸಾಮಾನು ಕೊಡಿಸಿದ್ವಿ, ಬುಕ್ಕುಗಳು ಸಹ ಹೈಸ್ಕೂಲಿಗೆ ಬುಕ್ಕುಗಳು ಹಾಕೀವಿ ಓದಲ್ಲಿ. ಅವು ಹನ್ನೆರಡು ನೂರು ಹದಿಮೂರು ನೂರು ರೂಪಾಯಿ ಭಾಳ ಬುಕ್ಕುಗಳು ಹಾಕಿದ್ವಿ. ಮತ್ತು ನೀರಿನ ಔಷಧಿ ಮಾಡಿ ಫಿಲ್ಟ್ರ್ ನೀರಿಂದು
ಹ್ಞೂ ಹೊರಗಡೆ ಜನಕ್ಕೆ ಏನು ಮಾಡಿದ್ರು?
ಹೊರಗೆ ಚರಂಡಿ ಹತ್ತಿಸಿದ್ವಿ ಸರ್. ಅದು ಕರೆಂಟಿಂದು ಬಲ್ಪ್ಗಳು ಹಾಕೋವು ಊರಾಗ ಏನೇನು ಪ್ರಾಬ್ಲಮ್ ಅದು ಎಲ್ಲ ಮಾಡ್ತಾಯಿದ್ದೀವಿ ಸರ್.
ಎಲ್ಲ ಕೇಳ್ತಾ ಇದ್ದಾರೆ ಅಂತಕ್ಕಂಥದ್ದು ಏನು ಅಧ್ಯಕ್ಷರೇ?
ಏನೇ ಕೇಳಿ ನಾವು ಇದು ಮಾಡಿ ಕೊಡ್ತೀವಿ ಸರ್. ಅಂಗನ್ಕಲ್ ಆಫೀಸ್ ಇದು ಕಟ್ಸಿಕೊಟ್ಟಿವಿ ಸರ್ ಕುಂಟ್ರಿಗೆ ಕಟ್ಟಿಸಿ ಅದು ಅವ್ರಿಗೆ ಕಂಪ್ಯೂಟ್ರ್ ಕೊಡಿಸೈತೆ.
ಹ್ಞೂ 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 ಬಹುಶಃ ನಮ್ಮ ಜೊತೆ ಮಲ್ಲಿಕಾರ್ಜುನ ಅವ್ರು ನಾನು ಮಾತಾಡ್ಸ್ತಾ ಹೋಗ್ತೀನಿ, ಏನು ಹೇಳ್ತಾರೆ ಪಂಚಾಯತಿ ಬಗ್ಗೆ ಅಂತೇಳಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಟಿ ಮಲ್ಲಿಕಾರ್ಜುನ್ ಅಂತೇಳಿ. ಕೇವಲ ಆರು ರೂಪಾಯಿದಿಂದ ಕೂಲಿ ಜೀವನ ಮಾಡಿ ನಾವು ಕೂಲಿ ದುಡಿದು ಜೀವನ ಮಾಡಿರ್ತಕ್ಕಂಥ ವ್ಯಕ್ತಿ. ಅಂದಿನ <clears throat> ಶಾಲೆಗೆ ನಮ್ಮ ಅಣ್ಣವರೆಲ್ಲ ಕಲಿತು ನನ್ನ ಕಳಿಸ್ತಿರ್ಬೇಕಾದ್ರೆ ಈಗಿನ ಕೂಲಿ ದುಡಿದು ಕಳಿಸಿದ್ದಾರೆ. ನಾನು ಪಿ ಯು ಸಿವರೆಗೆಲ್ಲ <clears throat> ಕರ ಬರೀ ಸರ್ಕಾರಿ ಶಾಲೆಗಳಾಗ ಓದಿ ಪಾಸಾಗಿದ್ದೀನಿ.
ಸರ್ಕಾರಿ ಶಾಲೆ ಸರ್ಕಾರಿ ಶಾಲೆ.
ಸಾರಿಗೆ ದುಃಖ ಬರ್ತದೆ ಸರ್ ಒಟ್ಟು.
ಆಮೇಲೆ.
ಇಪ್ಪತ್ತೊಂದು ವರ್ಷ ನಾನು ಬಿಲ್ ಕಲೆಕ್ಟ್ರಾಗಿ ಕೆಲಸ ಮಾಡಿದ್ದೀನಿ. ಆ ದಿನ ನನಗೆ ಜನರಿಂದ ದುಡ್ಡು ಮಾಡಬೇಕೆಂಬ ಒಂದು ಆಸೆ ಇದ್ದಿಲ್ಲ. ನನಗೆ ಯಾವ ಜನ್ಮದ ಪುಣ್ಯ ಏನು ಕತೆ ಅಂಥವ್ರ ಮಕ್ಕಳಾಗಿ ನಾನು ಹುಟ್ಟಿದ್ದೀನಿ. ನಾನು ಈ ಈ ಅವಕಾಶ ಮುಂದಿನ ಜನ್ಮ ಅಂತ ಇದ್ದರೆ ಸಿಗ್ತದೋ ಇಲ್ಲ ಗೊತ್ತಿಲ್ಲ. ಆದ್ದರಿಂದ ಇದೇ ರೀತಿ ಮಾಡ್ಕೊಂಡು ಹೋಗಿ ಯಾರೋ ಒಬ್ಬರು ಬೇರೆ ಊರಲ್ಲಿ ಬಂದು ಜನತಾ ಮನೆದು ಒಂದು ಬಿಲ್ ಬರಬೇಕು, ನೀವೆಲ್ಲ ಕಂಪ್ಲೀಟೆಲ್ಲ ಬರ್ರಿ ಅಂತ ನಾನೇ ಕರ್ಕೊಂಡೋಗಿ ಅವ್ರಿಗೆ ಬ್ಯಾಂಕಿಗೆ ದುಡ್ಡು ಕೊಡಿಸಿ ಮತ್ತೆ ಅವ್ರನ್ನ ಕರ್ಕೊಂಬಂದು ಮನೆಗೆ ಬಿಡ್ತಕ್ಕಂಥ ಒಂದು ಹವ್ಯಾಸ ಬೆಳೆಸ್ಕೊಂಡಿದ್ದೆ. ಅವರೆಲ್ಲ ತಗಪ್ಪ ನೀನು ಪೆಟ್ರೋಲಿಗೆ ಅಂದ್ರೆ ಬೇಡ, ಖುಷಿ ಆವಾಗ ಏನೋ ಒಂದು ಜನರು ಕೆಲಸ ಮಾಡ್ಬೇಕೆಂಬ ಒಂದು ಹುಮ್ಮಸ್ಸ. ಅಲ್ಲಿಂದ ಇಪ್ಪತ್ತೊಂದು ವರ್ಷ ಆದಮೇಲೆ ನನಗೆ ಯಾವುದೇ ರೀತಿಯ ಒಂದು ವಾಹನ ಇದ್ದಿಲ್ಲ. ನಡೆದು ನಾನು ಹಳ್ಳಿಗಳು ತಿರುಗಾಡ್ತಿದ್ದೆ, ಐದು ಹಳ್ಳಿ ಬರ್ತದ್ದು ನಡೆದು ತಿರುಗಾಡ್ತಿದ್ದೆ. ಆ ತದನಂತರ ನನಗೆ ಇಪ್ಪತ್ತೊಂದು ವರ್ಷ ಆದ್ಮೇಲೆ ಸೆಕ್ರೆಟ್ರಿ ಕೆಲಸ ಪೋಸ್ಟ್ ಸಿಕ್ತು. ಅವಾಗ ನನಗೆ ಕೇವಲ ಎಂಟು ಸಾವಿರ ರೂಪಾಯಿ ಸ್ಯಾಲ್ರಿ. ಆಗ ತಾನೇ ಇನ್ನು ನನಗೆ ಮದುವೆ ಕೂಡ ಆಗಿದ್ದಿಲ್ಲ, ಇನ್ನು ದುಡ್ಡಿನ ಬೆಲೆ ಅಂತ ಮೊದಲು ನನಗೇನು ಗೊತ್ತಿದ್ದಿಲ್ಲ. ನನಗೇನಪ್ಪ ಬಡವರು ಏನು ಬರ್ತಾರಲ್ಲ ಅವರಿಗೆ ಬಂದ ತಕ್ಷಣ ನೀ ಯಾಕೆ ಬಂದು, ಎದಕ್ಕೆ ಬಂದು, ನಿನ್ನ ಕೆಲಸ ಏನು, ನಿಂದು ಏನಾಗಬೇಕು ಅಂತ ಅವರು ನಮ್ಮ ಕೈಲಾದಷ್ಟು ಮಟ್ಟಿಗೆ ಕಾನೂನುಬದ್ಧವಾಗಿ ಏನೈತೆ ಅವನ್ನೆಲ್ಲ ಮಾಡಿ ಕಳಿಸಿದ್ವಿ. ಹಾಗಾಗಿ ಏಳು ವರ್ಷ ನಾನು ಸೆಕ್ರೆಟರಿ ಆಗಿದ್ದರೂ ಕೂಡ ಬುಕ್ಕಸಾಗರದಲ್ಲಿ ನಾನು ಪಿ ಡಿ ಒ ಕೆಲಸ ಮಾಡಿದೆ. ಯಾಕಂತಂದ್ರೆ ನಾನು ಬ ಬಿಟ್ಟು ಊರು ಬಿಟ್ಟು ಬರ್ಬೇಕಾದ್ರೆ ಇಡೀ ಗ್ರಾಮ ಪಂಚಾಯತಿ ಮೆಂಬರ್ಗಳು ಕಣ್ಣೀರಿಟ್ಟರು, ನೀನೇ ಬೇಕು, ನೀನೇ ಬೇಕು, ನೀನೇ ಬೇಕು. ಆಮೇಲೆ ಸತತವಾಗಿ ಆರು ತಿಂಗಳ ತನಕ ನನಗೆ ಚಾರ್ಜ್ ಕೊಡಿಸ್ಲಿಲ್ಲ, ನೀನೇ ಬೇಕಂತ. ಅದು ತದನಂತರ ನನ್ನ ಎರಡು ಸಾವಿರದ ಹದಿನಾಲ್ಕರಲ್ಲಿ ಎ ಗ್ರೇಡ್ ಸೆಕ್ರೆಟ್ರಾಗಿ ಸಣಾಪುರ ಮತ್ತು ಸುಗ್ಗಿನಡಿಗೆ ಅಲ್ಲಿ ಹಾಕಿದ್ರು ಸರ್. ಅಲ್ಲಿ ಪಂಚಾಯತಿ ನಡೀತಕ್ಕಂಥದ್ದು ಭಾಳ ಕಷ್ಟ. ಈ ಕಡೆ ಕಾಂಗ್ರೆಸ್, ಈ ಕಡೆ ಜನತಾದಳ ಅಂತ ಭಾಳ ಪೈಪೋಟಿ ಇತ್ತು. ಅಂತಹ ಸಂದರ್ಭದಲ್ಲಿ ಆ ಪಂಚಾಯತಿನ ಒಂದು ಶುದ್ಧ ಮಾಡಿ ಇದ್ದರೆ ಇವರೇ ಇರ್ಬೇಕಂತೇಳಿ ನಾನು ಹತ್ತೊಂಬತ್ತು ನೂರ ಹದಿನೆಂಟರಾಗ ಹಡಗಲಿ ಪ್ರಮೋಟ್ ಆಗಿಬಿಟ್ಟು ಸರ್ ಹೋಗ್ಬಿಟ್ಟೆ. ಅವರು ಕೂಡ ಪ್ರಯತ್ನ ಮಾಡಿದ್ರು ಇಲ್ಲೇ ಇರ್ಬೇಕು, ಇಲ್ಲೇ ಇರ್ಬೇಕು ಅಂತ. ಹಡಗಲಿಗೆ ಹೋದಾಗ ಏನಾಯ್ತು ಸರ್ ಅಂತಂದರೆ ನನಗೆ ನನ್ನೂರಲ್ಲ ಏನಲ್ಲ ಅದು. ಹಾಗೆ ಆಗಿದ್ದಾಗ ಏನಾಯ್ತು ಸರ್ ಅಂತಂದರೆ ನಾನು ಏನಾದರೂ ಒಂದು ಸ್ಟ್ರಿಕ್ಟ್ ಮೇಂಟೈನ್ ಮಾಡಿಬಿಟ್ರಿಗಿನ ನನ್ನ ಇವನು ಭಾರಿ ಸ್ಟ್ರಿಕ್ಕಾಗಿ ಮೇಂಟೈನ್ ಮಾಡ್ತಾನೆ, ಇವನ್ನ ಸಸ್ಪೆಂಡ್ ಮಾಡಿಬಿಡೋಣ, ಇಲ್ಲ ಡಿಸ್ಮಿಸ್ ಮಾಡಿಸ್ಬಿಡ್ತಾನೆ ಅಂತ ಅಂತಾರಂತಾಳೆ. ನಾನು ಜೀರೋಕ್ಕೆ ಹೋದೆ. ಜೀರೋ ಅಂದರೆ ಯಾರ ಹತ್ರ ಹತ್ತು ಪೈಸೆ ಮುಟ್ಲಾರ್ದಾಗ ನಾನು ಜೀವನ ಮಾಡಬೇಕು. ಅಲ್ಲಿ ಏನಾಯ್ತಪ್ಪ ಅಂದ್ರೆ ಸುಮಾರು ಮೂರು ವರ್ಷ ಮಾಡಿದೆ. ಅಲ್ಲಿ ಕೇಳ್ತಕ್ಕಂಥ ಜನ ಭಾಳ, ನಾವು ಹಡಗಲಿ ಅಂತಟಿಗೆ ಭಾಳ ಬೇಜಾರಿಂದ ಮಾತಾಡೋದು. ಆದ್ರೆ ನಾನು ಹೋದಾಗ ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊಂಡೆ. ಜನ ಬಂದು ಅಲ್ಲಿ ಏನಂತಾರೆ ಗೊತ್ತಾ, ಸರ್ ನಮಗೂ ಒಂದು ಹೊತ್ತು ಊಟಕ್ಕಿಲ್ಲ ಏನಿಲ್ಲ, ಉದ್ಯೋಗ ಖಾತ್ರಿ ನಮಗೆ ಕೂಲಿ ಕೊಡ್ರಿ ಸರ್ ಅಂತ ಕೇಳ್ತಾರೆ.
ಜನ ಜನ ಅದನ್ನು ನೋಡ್ಕೊಂಡು ಸುಮಾರು ಎರಡು ಎರಡುವರೆ ಸಾವಿರ ಜನಕ್ಕೂ ನಾವು ಕೂಲಿ ಕೊಡ್ತಾ ಇದ್ದೀವಿ. ಆ ತದನಂತರ ಏನಾಯ್ತು ಸರ್ ಅಂತಂದ್ರೆ, ಒಂದಿನ ನಾನು ಮನ್ಯಾಗ ಮಲಗಿದ್ದು ಮೂರು ವರ್ಷ ಆಯಿತು. ಒಬ್ಬಂಟಿಗೆ ನಾನೇ ಅಡುಗೆ ಮಾಡ್ಕೊಂಡು ಉಣ್ತಿದ್ದೆ. ನಾನು ಆಕಸ್ಮಿಕ ಸತ್ತೋಗ್ಬಿಟ್ರೆ ನನ್ನ ಯಾರು ಕ ಕುಣಿಕರಿಲ್ಲ, ನಮ್ಮೂರಿಗೆ ನಾನು ಹೋಗ್ಬೇಕಂತ ಮನಸ್ಸು ಮಾಡಿ ಸರ್. ಆ ಕ್ಷಣದಿಂದ ನಾನು ಸೀತಾರಾಮ ತಾಂಡ ಗ್ರಾಮ ಪಂಚಾಯತಿಗೆ ಬಂದೆ ಸರ್. ಸುಮಾರು ಹತ್ತೊಂಬತ್ತು ಗ್ರಾಮ ಪಂಚಾಯತಿಗೆ ನಾನು ಪಿ ಡಿ ಒ ಕೆಲಸ ಮಾಡೀನಿ. ಇಪ್ಪತ್ತಾರು ಜನನ ನಾನು ನೌಕರಿಗೆ ಸೇರಿಸಿದ್ದೀನಿ. ನನ್ನ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಮೆಂಬರು ಅವ್ರನ್ನೆಲ್ಲ ಸಹಾಯದಿಂದ ಈತನ ತಗೋಬೇಡ ಅಂದ್ರೆ ಕೂಡ ಈತ ಚೆನ್ನಾಗಿರ್ತಾನಪ್ಪ. ಇವತ್ತೆಲ್ಲ ನಾನು ತೊಗೊಂಡವರೆಲ್ಲ ಪಿ ಡಿ ಆಗ್ಯಾರ, ಸೆಕ್ರೆಟ್ರಿ ಆಗ್ಯಾರ, ಉನ್ನತ ವರ್ಗದಾಗ ಅದಾರ.
ಹ್ಞೂ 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 ಹ್ಞೂ
ನಾವು
ಹ್ಞೂ.
ಇಲ್ಲಿವರೆಗೂ ನಾನು ಯಾವುದೇ ಪಂಚಾಯತಿಗೆ ಹೋಗಲು ಫಸ್ಟು ಕಷ್ಟ ಏನಿರ್ತತೋ, ಜಗಳ ಏನಿರ್ತತೋ ಅಲ್ಲಿ ನಾನು ಸ್ಪಂದಿಸೋದು ಒಂದು ಕೆಲಸ. ಆಮೇಲೆ ನನಗೆ ಟೈಮ್ ಇಲ್ಲ. ಬೆಳಿಗ್ಗೆ ನಾನು ಎಂಟು ಗಂಟೆಗೆ ಬರ್ತನೋ ಅಥವಾ ಒಂಬತ್ತು ಗಂಟೆಗೆ ಬಂದನೋ, ನಾ ರಾತ್ರಿ ಏಳು ಗಂಟೆ ಆರು ಗಂಟೆ ಎಷ್ಟು ಸಮಯ ಇವತ್ತು ಕೆಲಸ ಇರ್ತದೋ ಅವರಿಗೆ ನಾನು ಸ್ಪಂದಿಸ್ತಕ್ಕಂಥದ್ದು ನನ್ನ ಕರ್ತವ್ಯ ಅಂತ ನಾನು ಅಂದ್ಕೊಂಡು. ಈ ಈ ನಮ್ಮ ಗ್ರಾಮ ಪಂಚಾಯತಿ ನಾನೇ ಪಿ ಡಿ ಒ ಅಂತಲ್ಲ, ನಮ್ಮ ಇಲ್ಲೆಲ್ಲ ಕೆಲಸ ಮಾಡ್ತಕ್ಕಂಥ ನನ್ನ ಸಿಬ್ಬಂದಿಗಳು ಏನದಾರಲ್ಲ ಸರ್, ಅವರೆಲ್ಲರೂ ಯಾವ ಜನ್ಮದ ಪುಣ್ಯ ಏನು ಕತೆ ಗೊತ್ತಿಲ್ಲ. ನಾವು ದಾರ್ಯಾಗ ಹೋಗ್ತಾ ಇದ್ರಿಗಿನ ನಮಸ್ಕಾರ ಅಣ್ಣ, ನಮಸ್ಕಾರ ಅಣ್ಣ, ನಮಸ್ಕಾರ ಅಣ್ಣ ಅಂತ ಜನ. ಅವರು ನಮ್ಮ ಪ ಏನಂತಾರೆ ಗೊತ್ತಲ್ಲ ಸರ್, ಅವ್ರಿಗೆ ಏನೋ ನಮ್ಮ ಕೆಲಸ ಐತೆ ಅಂತ. ಆದರೂ ಪೂರ್ವ ಜನ್ಮದ ಪುಣ್ಯ ನಿನಗೆ ಈ ಕೆಲಸ ಪಂಚಾಯತಿ ಒಳಗೆ ಸಿಕ್ಕಿರ್ತಕ್ಕಂಥದ್ದು. ಒಂದು ಸಣ್ಣ ಪಿ ಒನ್ ಕೆಲಸ ಆಗಿರಲಿ, ಬಿಲ್ ಕಲೆಕ್ಟರ್ ಆಗಿರಲಿ, ಡಾಟಾ ಎಂಟ್ರಿ ಆಪ್ರೇಟರ್ ಆಗಿರಲಿ, ಒಬ್ಬ ಅಧ್ಯಕ್ಷ ಆಗಿರಲಿ, ಮೆಂಬರ್ ಆಗಲಿ, ನಾವು ಸರಿಯಾಗಿ ಸ್ಪಂದಿಸಿದ ತಕ್ಷಣವೇ ಜನ ಒಂದು ಜಿಲ್ಲಾ ಪಂಚಾಯತ್ ಮೆಂಬರೆಲ್ಲ ಆಗರ್ಭ ಶ್ರೀಮಂತ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ರು ಕೂಡ ಆ ಸ್ವಾಮಿ ಆಗರ್ಭ ಶ್ರೀಮಂತರಿಗೆ ಮಾಡೋ ನಮಸ್ಕಾರ ನಮ್ಮ ಗ್ರಾಮ ಪಂಚಾಯತಿ ನೌಕರರಿಗೆ ನಮಗೆ ಮಾಡ್ತಾರೆ ಜನ. ಹಂಗಾಗಿ ನಾವು ಸ್ಪಂದಿಸಿದರೆ, ನಾವು ಕೆಲಸ ಮಾಡಿದರೆ ಎಲ್ಲರೂ ಸ್ಪಂದಿಸ್ತಾರೆ. ಹೀಗೆ ನಾನು ಏನಂತ ಸರ್, ಇನ್ನು ಕೇವಲ ನಂದು ಉಳಿದಿರೋದು ಇನ್ನು ಐದು ತಿಂಗಳು ಉಳಿದತ್ತೆ, ಅದರಲ್ಲಿ ಜನರ ಸೇವೆ ಮಾಡ್ತಕ್ಕಂಥದ್ದು ತುಂಬ ಹೆಮ್ಮೆಯವಾದ ವಿಷಯ, ಯಾರಿಗೂ ಸಿಗಲ್ಲ. ದೇವರು ನಮಗೆ ವರ ಕೊಟ್ಟಿದ್ದಾನೆ. ನಾವು ಯಾರು ಎತ್ತ ಮಕ್ಕಳ ಏನು ಕತೆ ಇಷ್ಟೆಲ್ಲ ಕಷ್ಟ ಬಿದ್ದು ನಾವು ಈ ಹಂತಕ್ಕೆ ಕೇವಲ ಇನ್ನೂರ ಇಪ್ಪತ್ತೈದು ರೂಪಾಯಿಂದ ಕೆಲಸ ಮಾಡಿದರು ಇವತ್ತು ಎಂಬತ್ತೆರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ತಾಂತಂತಂದರೆ ನಂದಲ್ಲ, ಅದು ಜನ ನನ್ನ ಈ ಈ ಮಟ್ಟಕ್ಕೆ ನನ್ನ ಬೆಳೆಸಿರೋದು. ಗ್ರಾಮ ಪಂಚಾಯತಿ ಸದಸ್ಯರು ನಾನು ಸದಸ್ಯರನ್ನಾಗಿ ಎಂದೂ ಕಂಡಿಲ್ಲ. ಅವ್ರನ್ನ ಇವತ್ತು ಗುದ್ದಾಡಿದ್ರು ಕೂಡ ಏನೋ ಕೆಲಸ ಆಗಿಲ್ಲ, ಮೂರು ದಿವಸ ಅವ್ರಿಗೆ ಮಾತಾಡಿಸಿ ನನ್ನ ಕೈಲಾದಷ್ಟು ಮಟ್ಟಿಗೆ ಅವರಿಗೆ ನಾನು ಸಹಾಯ ಮಾಡಿದ್ದೀನಿ. ಸುಮಾರು ಏನಿಲ್ಲಪ್ಪ ಅಂತಂದ್ರೆ ನಾನು ಹತ್ತೊಂಬತ್ತು ಇಪ್ಪತ್ತು ಗ್ರಾಮ ಪಂಚಾಯತಿಯಾಗ ಕೆಲಸ ಮಾಡೀನಿ. ಎಲ್ಲಿ ಹೋದರೆ ನನಗೆ ಎರಡು ಗ್ರಾಮ ಪಂಚಾಯತಿ, ಅದೇನು ವರದಾನನೋ ನನ್ನ ಶಾಪನೋ ಗೊತ್ತಿಲ್ಲ. ನನ್ನ ಜೀವನವನ್ನು ಒಂದು ಫಿಫ್ಟಿ ಪರ್ಸೆಂಟ್ ಇದಕ್ಕಾಗಿ ನಾನು ಕಳೆದೀನಿ ಅಂತ ನಾನು ಅನ್ಕೊಂಡೀನಿ. ಮುಂದಿನ ದಿನ ನಾನು ಪಂಚಾಯತಿ ಬಿಟ್ಟು ಹೋಗ್ಬೇಕಾರಿಗೆ ನನಗೆ ದುಃಖ ಅನಿಸ್ತತೆ. ಇದು ಜನರಿಗೆ ನೀರು ಕೊಡಬೇಕು, ಬೆಳಕು ಕೊಡಬೇಕು, ಮನೆ ಕೊಡಬೇಕು, ಮತ್ತು ಬಲ್ಪ್ ಹಾಕೋದಾಗಿರಲಿ, ನಾನು ರಾಜಕೀಯ ನಾಯಕರ ಜೊತೆಗೆ ಒಡಂಬಡಿಕೆಗೆ ಹಾಕಿರೋವೆಲ್ಲ ನೆನೆಸ್ಕೊಂಡ್ರಿಗಿನ ಯಾವ ಜನ್ಮದ ಪುಣ್ಯ ಏನು ಕತೆಪ್ಪ, ನಾನು ಬಿಟ್ಟು ಹೋಗ್ತದೇನೆ, ನನ್ನ ಸರ್ವನೇ ಬಿಟ್ಟು ಹೋಗ್ತದೇನೆ ಅಂತ ನನಗೆ ಅನಿಸುತ್ತೆ. ಮೂವತ್ತೇಳು ವರ್ಷ ನಾನು ಕೆಲಸ ಮಾಡೀನಿ ಅಂತಂದರೆ ನನ್ನ ಮೇಲಧಿಕಾರಿಗಳಿರ್ತಕ್ಕಂಥ ಕಂಪ್ಲಿ ಇ ಒ ಮತ್ತು ಹೊಸಪೇಟೆ ಇ ಒ ಮತ್ತು ಹಾಗೂ ವಿಜ ಇದು ಹೂವಿನ ಹಡಗಲಿ ಇವರು ಇವರಿಗೆ ತುಂಬ ಧನ್ಯವಾದಗಳು ಹೇಳ್ತಾ, ಇಲ್ಲಿವರೆಗೂ ಜನಪ್ರತಿನಿಧಿಗಳು, ಸಾರ್ವಜನಿಕರು ಯಾವ ಸಮಯದಾಗ ನನಗೆ ಫೋನ್ ಮಾಡಿದ್ರೆ ಕೂಡ ಎತ್ತಿ ನಾನು ಗಾಡಿಯಲ್ಲಿ ಓದ್ತಿದ್ರು ನಿಮಗೆ ಸ್ಪಂದಿಸಿ ನಿಮ್ಮ ನಿಮ್ಮಲ್ಲೇ ಒಬ್ಬ ಒಂದು ತಮ್ಮ ಅಣ್ಣ ಅಂತೇಳಿ ಇಷ್ಟು ಬೆಳೆಸಿದಕ್ಕೆ ನಿಮ್ಮ ನಿಮಗೆಲ್ಲರಿಗೂ ಧನ್ಯವಾದಗಳು. ಮುಂದಿನ ಜನ್ಮ ಅಂತಿದ್ರೆ ನಿಮ್ಗೆ ಸೇವೆ ಮಾಡೋಕೆ ಅವಕಾಶ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೇನೆ.
ಜನನಾಯಕ ಅಪ್ಪು ಟಿವಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.